ಮಹಾಗಣಾಧಿಪತಿಯೇ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತಿಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾದಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ಹದಿನೈದು. ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿನಾಥರು ತಮ್ಮ ಭಕ್ತರಾದ ದಾಸಗಣು ಅವರಿಗೆ ಹರಿನಾಮ ಕೀರ್ತನೆಯ ಕಾರ್ಯವನ್ನು ವಹಿಸಿದ್ದರು. ದಾಸಗಣು ಅವರು ಬಾಬಾ ಅವರ ಅಂತರಂಗ ಭಕ್ತರಾಗಿ ಅವರ ಮಹಿಮೆಯನ್ನು ಹೃದಯಂಗಮ ಮಾಡಿ ಎಲ್ಲ ಕಡೆ ಬಣ್ಣಿಸಿ ಕೃತಾರ್ಥರಾಗುತ್ತಿದ್ದರು. ಒಮ್ಮೆ ಅವರು ಶಿರಡಿಯಲ್ಲಿ ಹರಿಕತೆ ಮಾಡಬೇಕಾಗಿತ್ತು. ಎಲ್ಲ ಹರಿದಾಸರಂತೆ ನಿಲುವಂಗಿ ಜರಿಪೇಟ ಧರಿಸಿದ ದಾಸರು ಶ್ರೀ ಬಾಬಾ ಅವರನ್ನು ನಮಸ್ಕರಿಸಲು ಬಂದರು. ದಾಸಗಣು ಅವರ ವೇಷಭೂಷಣವನ್ನು ನೋಡಿ ಬಾಬಾ, ಏನಯ್ಯ ಮದುವೆ ಗಂಡಿನಂತೆ ಸಿಂಗರಿಸಿಕೊಂಡಿದ್ದೀಯಲ್ಲ ಎಂದು ಗೇಲಿ ಮಾಡಿದರು. ಅವರು ಕೀರ್ತನೆ ಮಾಡಲು ನಾನು ಹೀಗೆ ವೇಷ ಧರಿಸಿದ್ದೇನೆ ಎನ್ನಲು, ಹರಿನಾಮ ಸಂಕೀರ್ತನೆಗೆ ಇಷ್ಟು ಆಡಂಬರವೇ, ಇದನ್ನೆಲ್ಲ ಬದಿಗಿಡು ಎಂದು ಆಜ್ಞೆ ಮಾಡಿದರು. ದಾಸರು ಗುರುವಿನಾಜ್ಞೆ ಪಾಲಿಸಿದರು. ಹರಿಭಕ್ತಾಗ್ರೇಸರ ದೇವರ್ಷಿ ನಾರದರು ತಂಬುರಿ ತಾಳ ಬಿಟ್ಟರೆ ಬೇರೆ ಏನನ್ನೂ ಇರಿಸಿಕೊಂಡಿರಲಿಲ್ಲ ಎಂಬುದನ್ನು ಬಾಬಾ ನೆನಪಿಸಿದರು. ಇದೇ ನಾರದೀಯ ಕೀರ್ತನ ವಿಧಾನವಾಗಿತ್ತು. ಭಾರತದ ಮೂಲೆ ಮೂಲೆಗಳಲ್ಲೂ ದಾಸಗಣು ಅವರು ನಾಮ ಸಂಕೀರ್ತನೆಯಿಂದ ಬಾಬಾ ಅವರ ಕೀರ್ತಿ ವ್ಯಾಪಿಸಿತು. ಶ್ರವಣಕ್ಕೆ ಬರುವ ಹಲವಾರು ಭಿನ್ನ ರುಚಿಯ ಜನರಿಗೆಲ್ಲ ದಾಸಗಣು ಅವರ ಮಾತು ಅಚ್ಚಳಿಯದ ಪ್ರಭಾವ ಬೀರಿತು. ಇದು ಅನೇಕ ಸಜ್ಜನರನ್ನು ಬಾಬಾ ಅವರ ಭಕ್ತರನ್ನಾಗಿಸಿ ಸನ್ಮಾರ್ಗ ತೋರಿ ಸುಖ ಸಂಪತ್ತುಗಳನ್ನು ತಂದುಕೊಟ್ಟಿತು. ಬಾಬಾ ಅವರ ಮಹಿಮೆಯನ್ನು ಥಾನಾದ ಶ್ರೀ ಕೌಪಿನೇಶ್ವರ ದೇವಾಲಯಗಳಲ್ಲಿ ದಾಸಗಣು ಅವರು ಹರಿಕತೆ ಮಾಡುತ್ತಾ ಕೊಂಡಾಡುತ್ತಿದ್ದರು. ಅಲ್ಲಿ ಸೇರಿದ್ದವರಲ್ಲಿ ಚೋಳಕರ್ ಎಂಬ ಸಿವಿಲ್ ನ್ಯಾಯಾಲಯದ ಸಣ್ಣ ಹುದ್ದೆಯಲ್ಲಿದ್ದ ನೌಕರರಿದ್ದರು. ಅವರು ತಮ್ಮ ಮನಸ್ಸಿನಲ್ಲೇ ಬಾಬಾ ಅವರನ್ನು ವಂದಿಸಿ, ಬಾಬಾ, ತಮ್ಮ ಕೃಪೆಯಿಂದ ಈ ಬಾರಿ ಇಲಾಖಾ ಪರೀಕ್ಷೆ ಪಾಸಾಗಿ ಖಾಯಂ ಕೆಲಸ ದೊರೆತರೆ ಶಿರಡಿಗೆ ಬಂದು ನಿಮ್ಮ ದರ್ಶನ ಪಡೆದು ಕಲ್ಲು ಸಕ್ಕರೆ ಹಂಚುತ್ತೇನೆ ಎಂದು ಹರಕೆ ಮಾಡಿಕೊಂಡರು. ಚೋಳ್ಕರರಿಗೆ ಶ್ರೀ ಸಾಯಿ ಕೃಪೆಯಿಂದ ಖಾಯಂ ಕೆಲಸ ದೊರಕಿತು. ಅವರು ಬಡವರಾದ್ದರಿಂದ ತಮ್ಮ ಹರಕೆ ಪೂರೈಸಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಅವರು ತಮ್ಮ ಚಹಾದಲ್ಲಿ ಬೆರೆಸುವ ಸಕ್ಕರೆ ಉಳಿಸಿ ಹಣ ಉಳಿತಾಯ ಮಾಡಿ ಶಿರಡಿಗೆ ಕೆಲವು ದಿನಗಳ ನಂತರ ಹೋದರು. ಆಗ ಬಾಬಾ ಅವರ ದಿವ್ಯ ದರ್ಶನ ಪಡೆದರು. ಶ್ರೀ ಸಾಯಿಯವರು ತಮ್ಮೊಡನಿದ್ದ ಜೋಗ್ ಎಂಬ ಮಹನೀಯರ ಬಳಿ, ಇವರಿಗೆ ಈ ದಿನ ಹೆಚ್ಚು ಸಕ್ಕರೆ ಬೆರೆಸಿದ ಚಹಾ ಕೊಡು ಎಂದಾಗ ಚೋಳಕರಿಗೆ ಆನಂದ ಭಾಷ್ಪ ಉಕ್ಕಿ ಶ್ರೀ ಬಾಬಾ ಅವರಲ್ಲಿ ನಿಶ್ಚಲ ಭಕ್ತಿಯುಂಟಾಯಿತು. ಬಾಬಾ ತಮ್ಮ ಭಕ್ತರಿಗೆ, ನೀವು ಭಕ್ತಿಯಿಂದ ನನ್ನ ಬಳಿ ಕೈ ಚಾಚಿದರೆ ನಿಮ್ಮನ್ನು ಹಗಲಿರುಳು ಎಲ್ಲೇ ಇರಲಿ ರಕ್ಷಿಸುವೆ. ನೀವು ಏನು ಮಾಡುತ್ತಿದ್ದರೂ ನನಗೆ ಅದು ತಿಳಿಯುತ್ತದೆ. ಸಕಲ ಜೀವರಾಶಿಗಳಲ್ಲೂ ನನ್ನನ್ನು ಕಾಣಿರಿ. ಈ ರೀತಿ ಯಾರು ನನ್ನನ್ನು ಆರಾಧಿಸುವವರೋ ಅವರೇ ಧನ್ಯರು ಎಂದು ಆಗಾಗ ಹೇಳುತ್ತಿದ್ದರು. ಬಾಬಾ ಒಮ್ಮೆ ಮಸೀದಿಯಲ್ಲಿ ಕುಳಿತಿದ್ದಾಗ ಹಲ್ಲಿಯೊಂದು ಲೊಚಗುಟ್ಟಿತ್ತು. ಅಲ್ಲಿದ್ದ ಭಕ್ತನು, ಇದೇನು ಶಕುನ ಸಾಯಿ, ಏನನ್ನು ಹೇಳುತ್ತಿದೆ ಎಂದಾಗ ಬಾಬಾ ಹೀಗೆ ಹೇಳಿದರು. ಈ ಹಲ್ಲಿ ತನ್ನ ತಂಗಿ ಔರಂಗಾಬಾದ್ನಿಂದ ಇಂದು ಬರುತ್ತಾಳೆಂಬ ಸಂತೋಷದಲ್ಲಿದೆ ಎಂಬ ಬಾಬಾ ಹೇಳಿದ ಮಾತು ಅರ್ಥವಾಗಲಿಲ್ಲ. ಸ್ವಲ್ಪ ಸಮಯದಲ್ಲೇ ಒಬ್ಬ ಭಕ್ತನು ಔರಂಗಾಬಾದಿನಿಂದ ಕುದುರೆಯ ಮೇಲೆ ಬಂದು ಇಳಿದನು. ಆತನು ಹುರಳಿ ಚೀಲವನ್ನು ಕೆಳಗೆ ಹಾಕಿದಾಗ ಒಂದು ಹಲ್ಲಿ ಹೊರಬಂದು ಎಲ್ಲರೂ ನೋಡುತ್ತಿದ್ದಂತೆ ಗೋಡೆ ಹತ್ತಿ ಲೊಚಗುಟ್ಟಿದ್ದ ಹಲ್ಲಿಯ ಬಳಿ ಹೊರಟಿತು. ಭಕ್ತರು ಇದನ್ನು ನೋಡಿ ಬಾಬಾ ಅವರ ಮಾತಿನ ಅರ್ಥ ತಿಳಿದರು. ಯಾರು ಈ ಅಧ್ಯಾಯವನ್ನು ಶ್ರದ್ಧೆ ಭಕ್ತಿಗಳಿಂದ ಪಾರಾಯಣ ಮಾಡುತ್ತಾರೋ ಅವರ ಎಲ್ಲ ಬಗೆಯ ಕ್ಲೇಶಗಳೂ ಶ್ರೀ ಬಾಬಾ ಅವರ ದಯೆಯಿಂದ ಬೇಗನೆ ದೂರವಾಗುತ್ತದೆ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಹದಿನೈದನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಭೂತ ಭವಿಷ್ಯ ವರ್ತಮಾನವ ತಿಳಿದು ಭಕುತರಿಗೆ ಬಂದ ಕ್ಲೇಶ ಬಗೆಹರಿಸಿದ ಗುರುವೇ ಶ್ರೀ ಸಾಯಿನಾಥಾಯ ನಮಃ.